ಬೀಜ ಹೆಂಗ
ಏ ಹೆಣ್ ಮರಿ ಅದು ಓದ್ ಮರಿ ನಾನು.
ನಡಿ ನಡಿ ನಡಿ, ಮುಂದ್ಕೊಂಡು ನಡಿ. ಸಡೆ ಸೊಪ್ಪು ಖಾಲಿ ಮಾಡ್ತವೆ, ಸಾಲ ತಂದಿದೀವಿ.
ಇ ಎಂ I ಮೇಲ.
ಇ ಎಂ I ಮೇಲೆ ಸಡೆ ಸೊಪ್ಪು ತಗೊಂಡಿರೋದು. ಚಲೋ, ಆರು ಸಾವಿರದ ಎಂಟುನೂರಕ್ಕೆ ಪರ್ಚೇಸ್ ಮಾಡಿ ಲಾಭ ಎಷ್ಟು ಮಾಡ್ತೀವಿ ನೋಡಿ. ಏನೇನ್ ಮಾಡ್ತೀವಿ, ಏನೇನ್ ದಬಾಕ್ತಾ ಇದೀವಿ ಅಂತ. ನಿಲ್ತಪ್ಪಾಜಿ, ನೆಳ್ಳಗೆ ನೆಳ್ಳಗಿರ್ಲಿ ನಮ್ಮ ಮಕ್ಕಳು.
ತಣ್ಣಗಿರ್ಲಿ ತಣ್ಣಗಿರ್ಲಿ ಮಕ್ಕಳು.
ಹ್ಞೂ,
ಅವು ಒಳಿಕೋಬೇಡ, ಇದಾಗುತ್ತೆ ಏನೇಳು ಸೊಪ್ಪೆಲ್ಲ.
ಅದಾಗುತ್ತೆ ಅದಾಗುತ್ತೆ. ಸಡೆ ಸೊಪ್ಪು ತಗ.
ಬನ್ನಿ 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 ಬನ್ನಿ.
ಅಗಳ್ಳೆ ಪಣೆ, ಅದು ಕುರಿ ಮರಿ ಓಡ್ ಬರುತ್ತೆ.
ಕುರಿ ಮೇಲೆ ನಮ್ಮ ಅಣ್ಣ ಕರ್ಕೊಂಡು ಹೋಗೋಣ.
ವಾ ಅಣ್ಣಯ್ಯ, ಮರಿ ಹಿಡ್ಕೊಂಡ್ ಬಂದಿದೀಯಾ? ಹಾ, ಜಾಗ ಬಿಡು ಅಣ್ಣಂಗೆ. ಹೊಸ್ಕೆರೆಯಲ್ಲಿ ಹೆಂಗಾತು? ಹೊಸ್ಕೆರೆಯಲ್ಲಿ ಹೆಂಗಾತು? ವಾ, ಹೊಸ್ಕೆರೆ ನೋಡಿಲ್ವಾ? ಏ ಕೋಳಿ ವ್ಯಾಪಾರ. ನಾನ್ ನಿನ್ನ ಎಷ್ಟೊಂದ್ ಸತಿ ಮಾತಾಡ್ಸಿದೀನಿ. ಹಾ, ಸಡೆ ಸೊಪ್ಪು ತಿಂದು ಸಾಕಾಯ್ತು ಕತ್ತಿ.
ತಿಂತ ಮೇಯ್ತ.
ಸಾಕು, ಹಂಗ್ ತಿಂದ್ರೆ ಸಾಕು.
ಹಾಲ್ ಹಾಕ್ಬೇಕು ಅವಕ್ಕೆ.
ಹ್ಞೂ, ಹಾಲು ಕುಟ್ಕೊಂಡು ಇದನ್ನು ಕೊಟ್ರೆ ಬೇಗ.
ವಾತ್ಮರಿಗಳ
ಹ್ಞೂ, ಎರಡು ಹೊತ್ತು ಮರಿ ಕಾರಣ
ಹಸಿನ ಹಾಲು ಕೊಡ್ತೀರಿ.
ಹಸಿನಾಲ.
ಮ್ಯಾಕೆ ಮರಿಗೆ ಹಸಿನ ಹಾಲು ಚಂದ, ಕುರಿ ಮರಿಗೆ ಎಮ್ಮೆ ಹಾಲು ಚಂದ.
ಹಾ ಹಾ ಹಾ
ಡಿಮ್ಯಾಂಡ್ ಐತೆ.
ಹೊಟ್ಟೆ ಸಣ್ಣವು ಅಕ್ಕಿ.
ಮಕ್ಕಳು ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿಂದಿಲ್ಲ ಅಂತೇಳಿ ಈಗ ತಿಂಡಿ ತಿಂತಾವಿ.
ಹ್ಞೂ,
ಅಣ್ಣ ಬಿಳಿ ಅಣ್ಣ ಚೆನ್ನಾಗಿ ಹೋಗ್ತಾವನೆ.
ನಾನು ಇಲ್ಲೇ ತನಕ ಹೋಗ್ಬೇಕಲ್ಲ ಅಪ್ಪಾಜಿ.
ಇಲ್ಲಿ ಒಂಚೂರು ಮುಂದಕ್ಕೆ ಹೋಗ್ಬೇಕು.
ಹಾ ಹಾ
ಹಿಂಗ್ ಸೊಪ್ಪು ಹಿಡ್ಕೊಂಡ್ ಮುಂದ್ಕೋಣ.
ಹ್ಞೂ, ಬಾ.
ಅಜ್ಜಿ ಇದನ್ನ
ಇಲ್ಲೇ ಮುಗ್ದೋತ.
ಅಣ್ಣ, ಆದರೂ ಏ ಶಿರಾ ಸಂತೆ ಪರವಾಗಿಲ್ಲ ಅನ್ಸುತ್ತೆ ಸಾಕಮರಿ ತಗೊಳಕ್ಕೆ.
ಹ್ಮ್
ಅಂದರೆ ಹೊಸಕೆರೆ, ತುರುವೇಕೆರೆ, ಗುಬ್ಬಿ ಎಲ್ಲ ನೋಡಿದ ಪ್ರಕಾರ ಸಾಕಕ್ಕೆ ಮಾತ್ರ ನಂಬರ್ ಒನ್ ಶಿರಾ ಅನ್ಸುತ್ತೆ. ಯಾಕೆಂದರೆ ಕಮ್ಮಿ ರೇಟಿಗೆ ಸಿಗ್ತಾವಲ್ಲ ಮರಿ.
ಹ್ಞೂ ಕಣ. ಏ ಮರಿ ಮರಿನೂ ಚೆನ್ನಾಗಿ ಬರ್ತವೆ.
ಹಾಂ, ಮರಿ ಚ ಒಳ್ಳೆ ಜಾಬಾಗವೆ ಮರಿ.
ಹ್ಞೂ
ನಾನು ಶಿರಾ ಇದು ಯಾವುದು ಹೊಸಕೆರೆಯಲ್ಲಿ ನೋಡಿವಲ್ಲ, ಈ ಥರ ಮರಿಗೆ ಕಮ್ಮಿ ಅಂದರೂ ಒಂದು ಮರಿಗೆ ಆರೂವರೆ ಸಾವಿರ.
ಹ್ಞೂ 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 ಹೇಳೋರು ಆರೂವರೆ ಸಾವಿರ ಹೇಳೋರು.
ಹಾಂ, ನಾವು ಇವೆರಡು ಸೇರಿ ತಗೊಂಡಿದ್ದೀವಿ ಅಷ್ಟು ರೇಟಿಗೆ.
ಹ್ಞೂ ಹ್ಞೂ
ಆದರೂ ಪರವಾಗಿಲ್ಲ ರೇಟು, ಏನು ತೀರಾ ಜಾಸ್ತಿ ಅನ್ನಿಸ್ತಿಲ್ಲ.
ಹ್ಞೂ
ಆದ್ರೆ ಇದು ಹೊಸಕೆರೆ ಸಂತೆಗೆ ಹೋಲ್ಸ್ಕೊಂಡು ಸಖತ್ ಮರಿ ಸೇರ್ತವೆ.
ಕಣಪ್ಪಾಜಿ, ಮರಿ ಜಾಸ್ತಿ ಸೇರಿದಷ್ಟು ವ್ಯಾಪಾರಗಳು ಚೆನ್ನಾಗಿರುತ್ತೆ.
ಹಾ ಹಾ
ಮಾರಕ್ಕೂ ಮಾರಕ್ ಕಷ್ಟ, ಅಂದ್ರೆ ನಮ್ಗೆ ರೇಟ್ ವರ್ಕೌಟ್ ಆಗಲ್ಲ.
ರೇಟ್ ಸಿಗಲ್ಲ. ಇವೆರಡು ನಾವು ತಗೊಂಡ್ರವಲ್ವಾ?
ಹಾ.
ಒಂದೇ ಒಂದ್ ಕಡೆ ಚಡೆ ಕಡೆ ಇಸ್ಕೊಳ್ಳೋಣ ಅಣ್ಣಂತ. ಅವನ್ ಕೊಡ್ತಾನ ಎರಡು ಎರಡು ಮರಿ ಹಿಡ್ಕೊಂಬಂದು.
ತಿಂತಾವ ಇಲ್ವಾ ಗೊತ್ತಿಲ್ಲ ಸಣ್ಣವು.
ಓಹೋ, ಅಣ್ಣ ಫುಲ್ ಸೌಂಡ್ ಕೊಟ್ಟ.
ನಾವೆಲ್ಲರೂ ಜಾಗ ಖಾಲಿ ಮಾಡೋದ್ ನೋಡಿ, ಅಂತ ಹೋಗಮ್ಮ. ಸಣ್ಣ ಮರಿ ಗುದ್ದಿದ್ದೀರ ಆಮೇಲೆ.
ಹಾ, ಗುದ್ದಿರ್ ನಿಮ್ಮನ್ನ ಹಿಡ್ಕೊಂಡು ಹೋಗ್ತೀವಿ ಮನೆಗೆ.